ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಪ್ರಧಾನಿ ಮೋದಿ ಬಂದು ಹೋದ ಬಳಿಕ ರಾಜ್ಯ ಬಿಜೆಪಿಯ ಹವಾಮಾನವೇ ಬದಲಾದಂತೆ ಕಾಣ್ತಾ ಇದೆ. ಅಭ್ಯರ್ಥಿಗಳ ಆಯ್ಕೆ, ಪಕ್ಷದ ಮುಖಂಡರ ಅಸಮಾಧಾನ ಶಮನ, ಗ್ರಾಮ ಚಲೋ ಅಭಿಯಾನ, ರಾಷ್ಟ್ರ ರಾಜ್ಯ ನಾಯಕರ ಹಲವು ಸುತ್ತಿನ ಪ್ರಚಾರವೂ ಇದಕ್ಕೆ ಕಾರಣ. ಈ ಎಲ್ಲ ಅಂಶವನ್ನು ಮುಂದಿಟ್ಟುಕೊಂಡು ಬಿಜೆಪಿ ಸಿದ್ಧಪಡಿಸಿರುವ ರಿಪೋರ್ಟ್ ಕಾರ್ಡ್ ರಾಜ್ಯ ಕೇಸರಿ ಪಡೆಗೆ ಹಿತಾನುಭವ ತಂದಿದೆ. ಹಾಗಿದ್ರೆ ವರದಿಯಲ್ಲಿ ಏನಿದೆ, ಬಿಜೆಪಿ ಎಷ್ಟು ಸ್ಥಾನ ಗೆಲ್ಲಬಹುದು, ಈ ಕುರಿತ ಡಿಟೇಲ್ ರಿಪೋರ್ಟ್ಗೆ ಇಂದಿನ ಸಂಚಿಕೆ ನೋಡಿ. ಕಾಂಗ್ರೆಸ್ ನಂಬಿದ್ರೆ ಚೊಂಬೋ ಗ್ಯಾರಂಟಿ, ಇದು ಮಾಜಿ ಸಿಎಂ ಕುಮಾರಸ್ವಾಮಿ ಕಟ್ಟುನುಡಿ. ರಾಜ್ಯದ ಖಜಾನೆಯನ್ನು ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರ ವೈಲ್ಯ ಮುಚ್ಚಿಕೊಳ್ಳಲು ಖಾಲಿ ಚೊಂಬು ಪ್ರದರ್ಶಿಸ್ತಾ ಇದೆ. ನಮ್ಮನ್ನ ನಂಬಿದ್ರೆ ಭವಿಷ್ಯದಲ್ಲಿ ಈ ಚೊಂಬೆ ಗತಿ ಎಂದು ಕಾಂಗ್ರೆಸ್ ನೀಡಿರುವ ಸಂದೇಶ ಎಂದು ಎಚ್ಡಿಕೆ ಕಿಡಿಕಾರಿದ್ದಾರೆ. ವಿಜಯವಾಣಿಗೆ ಎಚ್ಡಿಕೆ ನೀಡಿರುವ ವಿಶೇಷ ಸಂದರ್ಶನಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಪಠ್ಯಕ್ರಮದಲ್ಲೇ ಇಲ್ಲದ ಪ್ರಶ್ನೆಗಳನ್ನು ನೀಡಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಆಘಾತ ನೀಡಿದ ಸಿಇಟಿ ಪರೀಕ್ಷಾ ಗೊಂದಲಕ್ಕೆ ಹೊಣೆ ಯಾರು? ಪ್ರಮಾದ ನಡೆದು ಮೂರ್ನಾಲ್ಕು ದಿನ ಕಳೆದರೂ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯ ರೂಪಿಸಬೇಕಾದ ಸಿಇಟಿ ಪರೀಕ್ಷೆಯನ್ನು ಪರೀಕ್ಷಾ ಪ್ರಾಧಿಕಾರ ಗಂಭೀರವಾಗಿ ನಡೆಸಬೇಕು. ಆದರೆ ಯಾವ ಹಂತದಲ್ಲಿ ಎಡವಟ್ಟು ನಡೆದು ಹೋಗಿದೆ ಎಂಬುದಕ್ಕೆ ಪ್ರಾಧಿಕಾರದಲ್ಲೂ ಉತ್ತರ ಇಲ್ಲದಂತಾಗಿದೆ. ಈ ವರದಿ ಮುಖಪುಟದಲ್ಲಿದೆ. ಹುಬ್ಬಳ್ಳಿಯ ನೇಹಾ ಹಿರೇಮಠ ಹತ್ಯೆ ಆಘಾತದ ನಡುವೆಯೇ ಹಿಂದೂ ವಿವಾಹಿತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳಿಸಲು ಯತ್ನಿಸಿರುವ ಘಟನೆ ಬೆಳಗಾವಿಯಲ್ಲಿ ಬೆಳಕಿಗೆ ಬಂದಿದೆ. ಕಾಕತಾಳೀಯವೇ ಎಂಬಂತೆ ನೇಹಾ ಹಂತಕನ ಹುಟ್ಟೂರು ಮನವಳ್ಳಿಯಲ್ಲಿ ಈ ಕೃತ್ಯ ನಡೆದಿದೆ. ಕೃತ್ಯದ ಬಗ್ಗೆ ಸಂತ್ರಸ್ತೆ ಹೇಳಿರೋದೇನು ಅನ್ನೋದಕ್ಕೆ ವಿಜಯವಾಣಿ ಓದಿ. ಮುಂಗಾರು ಪೂರ್ವ ಮಳೆ ತಗ್ಗಿದ ಬೆನ್ನಲ್ಲೇ ದೇಶಾದ್ಯಂತ ಬಿಸಿಲ ಆರ್ಭಟ ತಾರಕಕ್ಕೇರಿದೆ. ಹಲವು ರಾಜ್ಯಗಳಲ್ಲಿ ಗರಿಷ್ಠ ತಾಪಮಾನ ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ದಾಟಿರುವ ಪರಿಣಾಮ ಬಿಸಿಲ ಬೇಗೆಗೆ ಜನರ ಜೊತೆಗೆ ಜಾನುವಾರುಗಳು ತತ್ತರಿಸ್ತಾ ಇವೆ. ಬಿಸಿಗಾಳಿ ಆರ್ಭಟ ಕೂಡ ಶುರುವಾಗಿರುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇನ್ನು ಮೂರ್ನಾಲ್ಕು ದಿನಗಳಿಂದ ಸುರಿಯುತ್ತಿದ್ದ ಮಳೆ ರಾಜ್ಯದಲ್ಲಿ ಬಿಡುವು ಕೊಟ್ಟಿದೆ. ಈ ಸುದ್ದಿ ಮುಖಪುಟದಲ್ಲಿದೆ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಹಕ್ಕಿ ಜ್ವರದ ಆತಂಕ ಕಾಣಿಸಿದೆ. ಕೇರಳದ ಎರಡು ಗ್ರಾಮಗಳಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ತಮಿಳುನಾಡು ಮತ್ತು ಕೇರಳ ಗಡಿಯಲ್ಲಿರುವ ಹನ್ನೆರಡು ಚೆಕ್ ಪೋಸ್ಟ್ಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಇತ್ತ ಕರ್ನಾಟಕದ ಗಡಿಯಲ್ಲೂ ನಿಗಾ ಇಡಲಾಗಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ವೀರಮದಕರಿ ಸಿನಿಮಾ ನೋಡಿದವರಿಗೆ ಬಾಲನಟಿ ಜೆರುಷಾ ನೆನಪಿರತ್ತೆ. ಸುದೀಪ್ ಮಗಳ ಪಾತ್ರದಲ್ಲಿ ನಟಿಸಿದ್ದ ಈಕೆ ಈಗ ನಾಯಕಿಯಾಗಿದ್ದಾರೆ. ಹದಿನೈದು ವರ್ಷದ ಬಳಿಕ ಹೀರೋಯಿನ್ ಆಗಿ ಡೆಬ್ಯೂ ಮಾಡ್ತಿದ್ದಾರೆ. ಜೆರುಷಾಳ ಸೆಕೆಂಡ್ ಇನ್ನಿಂಗ್ಸ್ ಲೇಟೆಸ್ಟ್ ಅಪ್ಡೇಟ್ಗೆ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮತ್ತು ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.